ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನಲ್ಗೆ ಸ್ವಾಗತ. ಗೌರಿಬಿದನೂರು:ಮಹಾರಾಷ್ಟ್ರದ ಎಂ.ಇ.ಎಸ್ ಪುಂಡರ ವಿರುದ್ಧ ಕನ್ನಡ ಪರ ಸಂಘಟನೆಗಳ ವತಿಯಿಂದ ಗಾಂಧಿ ವೃತ್ತದಲ್ಲಿ ಪ್ರತಿಭಟನೆ. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಕರವೇ ಅಶ್ವಥ್ರವರು, ರಾಜ್ಯದ ಬೆಳಗಾವಿಯಲ್ಲಿ ಇತ್ತೀಚೆಗೆ ಸರ್ಕಾರಿ ಸಾರಿಗೆ ಬಸ್ನಲ್ಲಿ ಕನ್ನಡ ಮಾತನಾಡಿ ಎಂದ ನಿರ್ವಾಹಕರಿಗೆ ಮರಾಠಿ ಭಾಷಿಕರಿಂದ ಆದ ಹಲ್ಲೆಯನ್ನ ಖಂಡಿಸಿ ಹಾಗೂ ಎಂ.ಇ.ಎಸ್ ಪುಂಡಾಟವನ್ನ ಖಂಡಿಸಿ ಕನ್ನಡ ವಿರೋಧಿ ಎಂ.ಇ.ಎಸ್ ಅನ್ನ ರಾಜ್ಯದಲ್ಲಿ ನಿಷೇಧಿಸುವಂತೆ ಕರ್ನಾಟಕ ರಾಜ್ಯದ ಬಂದ್ಗೆ ಕರೆ ನೀಡಲಾಗಿತ್ತು. ಆದರೆ ಎಸ್ಎಸ್ಎಲ್ಸಿ ಪರೀಕ್ಷೆ ಹಾಗೂ ಯುಗಾದಿ, ರಂಜಾನ್ ಹಬ್ಬಗಳು ಇರುವುದರಿಂದ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಬಂದ್ ಅನ್ನ ಹಿಂಪಡೆಯಲಾಗಿದೆ. ಆದರೆ ನಮ್ಮ ರಾಜ್ಯದ ನೆಲ, ಜಲ, ಭಾಷೆ ತಂಟೆಗೆ ಬಂದ್ರೆ ಯಾರನ್ನು ಸಹ ಸುಮ್ಮನೆ ಬಿಡುವ ಮಾತೇ ಇಲ್ಲ ಎಂದರು. ಸರ್ಕಾರವು ಎಂ.ಇ.ಎಸ್ ಪುಂಡರನ್ನ ಮಟ್ಟ ಹಾಕಬೇಕು, ನಮ್ಮ ರಾಜ್ಯ ಸರ್ಕಾರವು ಈ ಕೂಡಲೇ ಎಚ್ಚೆತ್ತುಕೊಳ್ಳಬೇಕು ಎಂದರು. ತಾಲೂಕಿನ ಕನ್ನಡಪರ ಸಂಘಟನೆಗಳ ವತಿಯಿಂದ ತಹಸೀಲ್ದಾರ್ ಹಾಗೂ ಆರಕ್ಷಕ ವೃತ್ತ ನಿರೀಕ್ಷಕರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆಯಲ್ಲಿ ಉಪಸ್ಥಿತರಿದ್ದ ನವೀನ್, ಬಾಲಕೃಷ್ಣ, ಪ್ರಭು, ಚಿತ್ರಂ ಶ್ರೀಧರ್, ರತ್ನಂ ರಾಜು, ಲಕ್ಷ್ಮಿ, ಇನ್ನೂ ಹಲವು ಕನ್ನಡ ಪರ ಹೋರಾಟಗಾರರು ಉಪಸ್ಥಿತರಿದ್ದರು. ವರದಿ ಕೃಷ್ಣಮೂರ್ತಿ ಕಿಟ್ಟಿ.
ರಂಜಾನ್ ಇದೆ, ಉಗಾದಿ ಹಬ್ಬಗಳಿದೆ, ಇದರ ಜೊತೆಗೆ ವಿಪರೀತವಾಗಿ ಬಿಸಿಲು ಬೇರೆ ಜಾಸ್ತಿ ಇರೋದ್ರಿಂದ ಇವತ್ತು ನಾವು ಗೌರಿಬಿದನೂರು ತಾಲೂಕು ಬಂದ್ ಮಾಡಿಲ್ಲ. ಸಾಂಕೇತಿಕವಾಗಿ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ ಎಲ್ಲ ಸಂಘಟನೆಗಳ ಪರವಾಗಿ. ನಾವು ಸಂಘಟನೆಗಳ ಪರವಾಗಿ ಏನಂತ ಹೇಳಿದ್ರೆ, ಸರ್, ಬೆಳಗಾಂ ನಡೀತಾ ನಲ್ಲಿ ನಡೀತಾ ಇರ್ತಕ್ಕಂಥ ಕನ್ನಡಿಗರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಇದು ಪದೇ ಪದೇ ರಿಪೀಟ್ ಆಗ್ತಾ ಇದೆ. ದಯವಿಟ್ಟು ಅವ್ರ ಮೇಲೆ ಕಠಿಣವಾದ ಸ ಕ್ರಮವನ್ನ ಸರ್ಕಾರ ತಗೋಬೇಕು. ಯಾಕಂತ ಹೇಳಿದ್ರೆ, ನಾಡ ವಿಭಜನೆ ಆಗಿ ಕರ್ನಾಟಕ ರಾಜ್ಯವಾದ್ಮೇಲೆ ಇವತ್ತು ಇವತ್ತು ಸಹ ಅವರು ನಮ್ಮನ್ನ ಕಿರಿಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರಿಗೆ ಬೆಂಬಲವಾಗಿರ್ತಕ್ಕಂಥ ಅನೇಕ ರಾಜಕೀಯ ಪಕ್ಷಗಳಿಗೆ ದಯವಿಟ್ಟು ಅಂತ ನಾಯಕರಿಗೆ ಕಠಿಣವಾಗಿ ಶಿಕ್ಷೆಯನ್ನ ಕೊಡಬೇಕು. ಮುಂದೆ ಯಾವುದೇ ರೀತಿಯಾಗಿ ನಮ್ಮ ನಾಡಕ್ಕೆ ದ್ರೋಹ ಆಗಬಾರ್ದು, ನದಿಗಳ ವಿಚಾರದಲ್ಲಾಗ್ಲಿ, ನಾಡಿನ ವಿಚಾರದಲ್ಲಾಗ್ಲಿ, ಭಾಷಾ ವಿಚಾರದಲ್ಲಾಗ್ಲಿ. ಇದ್ರ ಬಗ್ಗೆ ನಾವು ಎಲ್ಲ ಸಂಘಟನೆಗಳಿಂದ ಇವತ್ತು ನಿಮಗೆ ಮನವಿಯನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರಕ್ಕೆ ತಲುಪಿಸಿ. ಇದರ ಇದರ ಪೂರ್ವಭಾವಿಯಾಗಿ ಎಲ್ಲ ಸರ್ಕಾರಿ ನೌಕರರು ಕನ್ನಡ ಭಾಷೆಯನ್ನ ಕಡ್ಡಾಯವಾಗಿ ಮಾತಾಡಬೇಕು, ಕನ್ನಡ ನಾಡ ಇರ್ತಕ್ಕಂಥ ಪ್ರಜೆಗಳಿಗೆ ರಕ್ಷಣೆ ಕೊಡಬೇಕು, ಗಡಿ ಭಾಗದಲ್ಲಿ ಕನ್ನಡದ ನಾಮಫಲಕಗಳನ್ನ ಹಾಕ್ಸ್ಬೇಕು ಅಂತ ಹೇಳಿ ಎಲ್ಲ ಸಂಘಟನೆ ಪರವಾಗಿ ಇವತ್ತು ತಮ್ಗೆ ಒಂದು ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ ಸರ್.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಏ ಬಾಪ ನವೀನ್, ಮಾಡಪ್ಪ.